ಹಾಯ್ ಸ್ನೇಹಿತರೆ, ನಾನು ನಿಮ್ಮ ಮೆಚ್ಚಿನ ಯೂಟ್ಯೂಬರ್ ಕಥಾ ಯಾನ. ಕಥಾ ಯಾನ ಎಂದರೆ ಕಥೆಗಳ ಮೂಲಕ ನಿಮ್ಮೆಲ್ಲರ ಬದುಕನ್ನು ಸುಂದರಗೊಳಿಸಲು ನಾನು ನಿಮ್ಮ ಮುಂದೆ ಬಂದಿರುವೆ ಸ್ನೇಹಿತರೆ. ಇವತ್ತಿನ ಕತೆ ಯಾವುದೆಂದರೆ, ಎಸೆಯದಿರಿ ಬಂಧುಗಳೇ ವಜ್ರಗಳನ್ನು ಕಲ್ಲುಗಳೆಂದು. ಈ ಕಥೆಯ ಮೂಲಕ ಇವತ್ತು ನಿಮ್ಮ ಮುಂದೆ ಬಂದಿರುವೆ ಸ್ನೇಹಿತರೆ. ಒಬ್ಬ ಯುವಕ ಮುಂಜಾನೆ ಕೋಳಿ ಕೂಗಿದ ತಕ್ಷಣ ನದಿ ತೀರದಲ್ಲಿ ನಡೆದಾಡುವ, ವ್ಯಾಯಾಮ ಮಾಡುವ ಹವ್ಯಾಸವನ್ನ ಇಟ್ಟುಕೊಂಡಿದ್ದ. ಚೆನ್ನಾಗಿ ಬೆಳಕಾದ ನಂತರ ಮನೆಗೆ ಹಿಂತಿರುಗುತ್ತಿದ್ದ. ಒಂದು ದಿನ ಏಕೋ ಏನೋ ಕೋಳಿ ಬಹಳ ಬೇಗ ಕೂಗಿತು. ಎಂದಿನಂತೆ ಯುವಕ ಎದ್ದು ನದಿಯ ತೀರಕ್ಕೆ ಬಂದು ನಡೆದಾಡತೊಡಗಿದ. ಎಷ್ಟು ನಡೆದರೂ ಬೆಳಕು ಹರಿಯಲೇ ಇಲ್ಲ ಸ್ನೇಹಿತರೆ. ಆಗ ಆತನಿಗೆ ತಾನು ಬೇಗ ಬಂದಿರಬಹುದೆಂಬುದರ ಅರಿವಾಗುತ್ತೆ ಸ್ನೇಹಿತರೆ. ಇನ್ನು ಕತ್ತಲೆ ಇತ್ತು. ಆ ಕತ್ತಲೆಯಲ್ಲಿ ನಡೆದಾಡುವಾಗ ಆತನ ಕಾಲಿಗೆ ಏನೋ ತಾಕಿತ್ತು ಸ್ನೇಹಿತರೆ. ಬಗ್ಗಿ ಹುಡುಕಾಡಿದಾಗ ಒಂದು ಚೀಲ ಸಿಕ್ಕಿತು. ಚೀಲದೊಳಗೆ ಕೈಯಾಡಿಸಿದಾಗ ಅದರೊಳಗೆ ನೂರಾರು ಸಣ್ಣ ಪುಟ್ಟ ಕಲ್ಲುಗಳಿದ್ದವು. ಕೆಲಸಕ್ಕೆ ಬಾರದ ಕಲ್ಲು ಎಂದುಕೊಂಡು ಆತ ಒಂದು ಕಲ್ಲನ್ನು ತೆಗೆದುಕೊಂಡು ನದಿಗೆ ಎಸಿತಾನೆ ಸ್ನೇಹಿತರೆ. ಫಳ್ ಎಂಬ ಶಬ್ದದೊಡನೆ ಕಲ್ಲು ನೀರಿನಲ್ಲಿ ಮುಳುಗಿತು. ಆ ಶಬ್ದ ಆತನಿಗೆ ಒಂದು ರೀತಿಯ ಖುಷಿ ಕೊಟ್ಟಿತು. ಆತ ಒಂದು ಕೈಯಲ್ಲಿ ಚೀಲವನ್ನ ಹಿಡಿದು ಮತ್ತೊಂದು ಕೈಯಿಂದ ಚೀಲದೊಳಗೆ ಒಂದೊಂದೇ ಕಲ್ಲನ್ನ ನದಿಗೆ ಎಸೆಯತೊಡಗುತ್ತಾನೆ. ಎಸೆಯುತ್ತಾ ಹೋದ. ಫಳ್ ಫಳ್ ಶಬ್ದ ಆತನ ಕಿವಿಗೆ ಹಿತವನ್ನ ಕೊಡುತ್ತಿತ್ತು. ಕೊನೆಯಲ್ಲಿ ಒಂದೇ ಒಂದು ಕಲ್ಲು ಉಳಿದಿತ್ತು ಸ್ನೇಹಿತರೆ. ಅಷ್ಟು ಹೊತ್ತಿಗೆ ಬೆಳಕು ಹರಿದಿತ್ತು. ಅದನ್ನ ಎಸೆಯುವ ಮುಂಚೆ ಒಮ್ಮೆ ಗಮನಿಸಿದ. ತಕ್ಷಣ ಹಣೆ ಚಚ್ಚಿಕೊಂಡ, ಲಬೋ ಲಬೋ ಎಂದು ಬಾಯಿ ಬಡಿದುಕೊಂಡ. ಏಕೆಂದರೆ ಕೈಯಲ್ಲಿ ಉಳಿದಿದ್ದ ಕಲ್ಲು ಸಾಮಾನ್ಯ ಕಲ್ಲಾಗಿರಲಿಲ್ಲ, ವಜ್ರದ ಕಲ್ಲಾಗಿತ್ತು. ಅಂದರೆ ಅದುವರೆಗೂ ಆತ ಬಿಸಾಡಿದ ಕಲ್ಲುಗಳೆಲ್ಲ ವಜ್ರದ ಕಲ್ಲುಗಳಾಗಿದ್ದವು.
ಈ ಕಥೆಯಲ್ಲಿ ಬಹಳ ಅರ್ಥ ಅಡಗಿದೆ. ಅದೇನೆಂದರೆ, ಪ್ರತಿದಿನ ಮುಂಜಾನೆ ನಮಗೂ ಒಂದು ಚೀಲ ಸಿಗುತ್ತದೆ. ಅದರಲ್ಲೂ ಬೆಲೆ ಬಾಳುವ ವಜ್ರಗಳಿವೆ. ಅಲ್ಲಿರುವುದು 10, 20, 100 ವಜ್ರಗಳಲ್ಲ, ಅಲ್ಲಿರುವುದು 1400 ವಜ್ರಗಳು. ಆ ವಜ್ರಗಳು ಯಾವ್ಯಾವು ಗೊತ್ತೇ? ಒಂದು ದಿನಕ್ಕೆ 24 ಗಂಟೆಗಳು, ಒಂದು ಗಂಟೆಗೆ 60 ನಿಮಿಷಗಳು. ಅಂದರೆ ಒಂದು ದಿನಕ್ಕೆ 1440 ನಿಮಿಷಗಳು. ಅವುಗಳ ಬೆಲೆಯನ್ನು ಅರ್ಥ ಮಾಡಿಕೊಂಡು ಬಳಸಿದರೆ ಒಂದೊಂದು ನಿಮಿಷವೂ ಅಮೂಲ್ಯವಾದ ವಜ್ರ. ನಾವು ಆ ನಿಮಿಷಗಳನ್ನು ಉಪಯುಕ್ತವಾಗಿ ಉಪಯೋಗಿಸಬಹುದು, ಅಥವಾ ಹಾಳು ಹರಟೆಯಲ್ಲಿ ಕಳೆಯಬಹುದು, ಅಥವಾ ಜಗಳವಾಡುವುದರಲ್ಲಿ ಕಳೆಯಬಹುದು, ಅಥವಾ ಏನೂ ಮಾಡದೆ ಕಾಲಹರಣ ಮಾಡಬಹುದು. ಆದರೆ ದಿನದ ಕೊನೆಯಲ್ಲಿ ಇಂದಿನ ದಿನವನ್ನು ನಾನು ಸಾರ್ಥಕವಾಗಿ ಕಳೆದಿದ್ದೇನೆ ಎಂಬ ಭಾವನೆ ಬರುವಂತೆ ಆಗಬೇಕು ಅಲ್ವಾ ಸ್ನೇಹಿತರೆ? ಆ ನದಿ ತೀರದ ಯುವಕನಂತೆ ವಜ್ರಗಳನ್ನು ವ್ಯರ್ಥವಾಗಿ ನೀರಿಗೆ ಎಸೆದು ಬಿಟ್ಟೆನಲ್ಲ ಎಂದು ಅಳುವಂತೆ ಆಗಬಾರದು ಅಲ್ವಾ ಸ್ನೇಹಿತರೆ? ಇದಕ್ಕೆ ಸರಳ ಉಪಾಯವೇನಂತಂದರೆ, ಪ್ರತಿದಿನ ಮಾಡಬೇಕಾದ ಕೆಲಸಗಳ ಪಟ್ಟಿಯನ್ನು ಮಾಡಬಹುದು. ಯಾವ್ಯಾವ ಕೆಲಸಕ್ಕೆ ಎಷ್ಟು ಸಮಯ ಎಂಬುದು ನಿಗದಿಪಡಿಸಬಹುದು. ಆ ಪಟ್ಟಿಯನ್ನು ಆಚರಣೆಗೆ ತರಬಹುದು. ದಿನದ ಕೊನೆಯಲ್ಲಿ ಪಟ್ಟಿಯನ್ನು ಪರಾಮರ್ಶಿಸಿ ನೋಡಬಹುದು. ಈ ಪದ್ಧತಿ ಮೊದಮೊದಲು ಅರ್ಥಹೀನ ಅಥವಾ ಬಾಲಿಶ ಎನಿಸಬಹುದು. ಆದರೆ ಬದುಕಿನಲ್ಲಿ ಯಶಸ್ಸು ಕಂಡಿರುವ ಬಹುಪಾಲು ಜನ ಇದನ್ನು ಅನುಸರಿಸುತ್ತಾರೆ. ನಾವು ಅನುಸರಿಸಿ ನೋಡಬಹುದು, ನಾವು ಯಶಸ್ವಿಯಾಗಬಹುದು ಅಲ್ವಾ ಸ್ನೇಹಿತರೆ? ಏನಂತೀರಾ? ಈ ಕಥೆಯನ್ನ ಹೇಳುವ ಮೂಲಕ ನಿಮ್ಮೆಲ್ಲರ ಬದುಕು ಸುಂದರವಾಗಿರಲಿ ಎಂದು ಹಾರೈಸುತ್ತಾ ನಾನು ನಾಳೆ ಮತ್ತೆ ಇನ್ನೊಂದು ಕಥೆಯ ಮೂಲಕ ನಿಮ್ಮ ಮುಂದೆ ಬರುವೆ ಸ್ನೇಹಿತರೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಎಲ್ಲರಿಗೂ ಶುಭವಾಗಲಿ. Like, share and subscribe to ಕಥಾಯನ 2025 ನೈಜ ಕತೆ YouTube channel. Thank you.